ನಮ್ಮ ಪಕ್ಷದ ಸರ್ಕಾರದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳಾಗ್ತಾವೋ ಇಲ್ಲೋ, ಏನೇನು ನಡೆದ ಅಂತ ಅವ್ರು ಕೇಳಿದ್ದಾರೆ. ಅರ್ಹತೆ ಅದೋ ಇಲ್ಲೋ ಅನ್ನೋದನ್ನು ಪರಿಗಣಿಸೋರು ಅವರಲ್ಲ, ಹೈಕಮಾಂಡ್. ಅವರು ಮಂತ್ರಿ ಮಂಡಳ ಮಾಡುವೊಳದಾಗ ಯಾವ ಅಳತೆಗಳು ಇಟ್ಟು ಮಾಡ್ತಾರ ಅನ್ನೋದು ಗೊತ್ತಾಗೋಲಾಗ್ಯದ ನನಗೆ. ಆಗಬಾರ್ದು ಅನ್ನೋ ಸಂಬಂಧಿ ಆ ರೀತಿ ಸಭೆ ಮಾಡಾಕ್ತಾರ.
ಅಲ್ಲ, ಮೀಟಿಂಗ್ ಆಗಿರೋದಂದ್ರೆ ಸಾರ್ವತ್ರಿಕ ಆಗಿದೆ ಅಲ್ಲಿ.
ಆಗಿದೆಯಲ್ಲ ಆಗಿದೆಯಲ್ಲ ನಾನು ಮೊನ್ನೆ ಹೇಳಿನ, ಮೊನ್ನೆ ಪ್ರಶ್ನೆ ಕೇಳಿದ್ರು ಶ್ರೀಕಾಂತ್, ಇದು ನಮ್ಮ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ. ನಮ್ಮ ಕುಟುಂಬದೊಳಗೆ ಅನೇಕ ಸಮಸ್ಯೆಗಳಿರ್ತಾವೆ, ನಾವು ಚರ್ಚೆ ಮಾಡ್ತೀವಿ, ಅದಕ್ಕೆ ಪರಿಹಾರನೂ ಅಲ್ಲೇ ಕಂಡ್ಕೋತೀವಿ.
ಸಮಸ್ಯೆ ಇದೆ.
ಸಮ
ಸಮಸ್ಯೆ ಇಲ್ಲದ ಭೂಮಿ, ಸಮಸ್ಯೆ ಇಲ್ಲದ ವ್ಯವಸ್ಥೆ ಯಾವುದದ ನನಗೆ ಹೇಳಿ, ಇದು ಇರೋದೇ. ಆದರೆ ನಿಮ್ಮ ಮುಂದಿಲ್ಲ.
ಇಲ್ಲ, ಪರಿಹಾರ ಕಂಡ್ಕೊಳ್ಳಿ ಸರ್.
ಆಂತರಿಕವಾಗಿ ಆಂತರಿಕ ಆಂತರಿಕವಾಗಿ ನಮ್ಮ ಪಕ್ಷದ ಸರ್ಕಾರದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳಾಗ್ತಾವೋ ಇಲ್ಲೋ, ಏನೇನು ನಡೆದ ಅಂತ ಅವ್ರು ಕೇಳಿದ್ದಾರೆ.
ಆದ್ರೆ ಏನಾಗಿದೆ, ವಿಷಯ ಏನಾಗಿರ್ತದೆ, ಬಹಿರಂಗ ಮಾಡ್ಬೋದು.
ವಾಸ್ತವಿಕತೆಯನ್ನು ಹೇಳೋದು ಸ್ವಭಾವದವರು ನಾವೆಲ್ಲ ಇದ್ದೀವಿ. ಅದು ನಿಮ್ಮ ನಿಮ್ಗೆ ಗೊತ್ತದ, ನಾನು ಏನು ಹೇಳಿರ್ತೀನಿ ಅನ್ನೋದು, ನೀವು ಅದು ನಿಮ್ಮ ಊಹೆಗೆ ಬಿಟ್ಟದ್ದು. ಆದ್ರೆ ಸತ್ಯವಾದದ್ದನ್ನು, ವಾಸ್ತವಿಕತೆಯನ್ನು ತೆರೆದಿಡ್ತಕ್ಕಂಥ ಪ್ರಯತ್ನ ನಾನು ಮಾಡಿನೂ ಮತ್ತು ನಾನು ಮಾಡಬೇಕಾಗ್ತದೆ, ಅದು ನನ್ನ ಜವಾಬ್ದಾರಿ.
ಸರ್ ಸಮಸ್ಯೆ ಸರ್ ಸಮಸ್ಯೆ ಎರಡು
ತಾಂತ್ರಿಕ ಅಧಿಕಾರ ಎರಡನೇದ್ದು, ಅಭಿವೃದ್ಧಿ ಮೊದಲನೇದು ನನ್ನ ದೃಷ್ಟಿಯೊಳಗೆ. ಅದನ್ನೂ ಇರಲೇಬೇಕು, ಯಾರೂ ಸನ್ಯಾಸಿಗಳಲ್ಲ. ಅದರ ಮೊದಲನೇದು ಅಭಿವೃದ್ಧಿ ಇರಬೇಕು. ಅಭಿವೃದ್ಧಿ ನಡೆದು ನಾಳೆ ಹದಿನಾಲ್ಕನೇ ತಾರೀಕಿಗೆ ಗೊತ್ತಾಗ್ತದೆ.
ಅಂದ್ರೆ ಎರಡು ಚರ್ಚೆ ಆಗಿದೆ ಸರ್, ಎರಡು ಚರ್ಚೆ ಆಗಿದೆ ಅಂದ್ರೆ ಸರ್, ಎರಡು ರೀತಿ ಚರ್ಚೆ ಆಗಿದೆ.
ನಿಮ್ಮ ಮುಂದೆಲ್ಲ ಡಾಕ್ಯುಮೆಂಟ್ ಇಟ್ಟಿದ್ದೀವಿ, ಕೆಲಸ ಕಾರ್ಯ ಅಲ್ಲಾಗತ್ತ, ಆ ಚರ್ಚೆ ಆಗಲೇಬೇಕಲ್ಲ. ಏನು ಚರ್ಚೆಗಳಾಗ್ಯಾವ ಅದನ್ನು ನೆನಪಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ.
ಜಿಲ್ಲಾ ಮಟ್ಟದ ರಚನೆ ಇದೆ ಸರ್, ಏನಾದ್ರು ಏನಿದೆ?
ಬಿಫೋರ್ ಎಲೆಕ್ಷನ್ ಬಿಫೋರ್ ಎಲೆಕ್ಷನ್ ಏನು ಚರ್ಚೆಗಳಾಗ್ಯಾವ ಆ ಚರ್ಚೆಗಳನ್ನು ಇಂಪ್ಲಿಮೆಂಟ್ ಮಾಡ್ತಿರಿಲ್ಲ ಅಂತ ಕೇಳಿದ್ದೇವೆ.
ಮು- ಮುಂದಿನ ಸಚಿವ
ಹೇಳ್ದಲ್ಲ, ನಾವು ಯಾರೂ ಸನ್ಯಾಸಿಗಳಲ್ಲ ಅಂತೇಳಿ. ಆದರೆ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟದ್ದು, high command. They will take their final call.
ಅದು ವೇದಿಕೆ.
ಆಮೇಲೆ ಅವ್ರು ಏನೇ ಡಿಸಿಷನ್ ತೊಗೊಂಡ್ರು I will abide with that. ನನ್ನ ಪಕ್ಷ ಏನು ಹೇಳ್ತದ, ನಾನು ಇಡೀ ಜೀವನದುದ್ದಕ್ಕೂ ಆ ರೀತಿ ರಾಜಕಾರಣ ಮಾಡಿದ್ದು. And we totally different.
ಅರ್ಹತೆ ಇದೆ ಯಶವಂತರಾಯಗೌಡ, ಅರ್ಹತೆ ಇದೆ.
ಅಲ್ಲ, ಅರ್ಹತೆ ಅದೋ ಇಲ್ಲೋ ಅನ್ನೋದನ್ನು ಪರಿಗಣಿಸೋರು ಅವರಲ್ಲ, ಹೈಕಮಾಂಡ್. ಅವರು ಮಂತ್ರಿಮಂಡಲ ಮಾಡುವೊಳದಾಗ ಯಾವ ಅಳತೆಗಳು ಇಟ್ಟು ಮಾಡ್ತಾರ ಅನ್ನೋದು ಗೊತ್ತಾಗೋಲಾಗ್ಯದ ನನಗೆ. ಅವ್ರು ಯಾವ ಅಳತೆಗಳು ಮೇಲ್ತಾರೆ, ಆ ಅಳತೆಗಳ್ದಾಗ ನಾವು ಫಿಟ್ ಆಗ್ತೇವೆ ಇಲ್ಲ ಅಂತ ಗೊತ್ತಾಗೋಲಾಗ್ಯದ ನನಗೆ.
ಇಲ್ಲ, ಸ- ಸಭೆ ನಂತರ
ನಮಗೆ ಅರ್ಹತೆ ಇದೆ ಅಂತ ಹೇಳ್ಬೇಕಲ್ಲ ಈಗ ಅವರು.
ನನ್ಗೆ ಅರ್ಥ ಇರುತ್ತೆ, ನಾನಾಗಿ ಹೇಳ್ಕೊಳ್ಳೋಷ್ಟು ಸಣ್ಣ ರಾಜಕಾರಣ ಇನ್ನೂ ಮಾಡಿಲ್ಲ, ಮುಂದೆ ಮಾಡಂಗಿಲ್ಲ. ಪರಿಗಣಿಸೋದು ಬಿಡು, ಅವ್ರಿಗೆ ಬಿಟ್ಟದ್ದು, ಅವ್ರೇನು ಮಾಡ್ತಾರೆ.
ಸಭೆ ಸಭೆ ನಂತರ ಬಹುತೇಕ ಶಾಸಕರು ಸಚಿವ ಸಂಪುಟ ಅನ್ನೋದನ್ನೇ ಬಹುತೇಕ ಹೇಳಿದ್ದಾರೆ.
ನಾ ನಾನು ಇಲ್ಲಿ ಏನು ಹೇಳಕತ್ತೀನಿಲ್ಲ, ಇದನ್ನ ನಿಮ್ಮ ಪ್ರೆಸ್ದವ್ರ ಮುಂದೆ ಬೆಂಗಳೂರದಾಗೂ ಇದೇ ಭಾಷೆ ಒಳಗೆ ಹೇಳೀನಿ. ಇಲ್ಲಿ ಅಲ್ಲಿ ಒಂದು ಮಾತಾಡಂಗಿಲ್ಲ, ಇಲ್ಲಿ ಒಂದು ಮಾತಾಡಂಗಿಲ್ಲ.
ಆಗಿಲ್ಲ ಅನ್ನೋ ವಿಷಯ.
ನಾನು ಹೇಳೇನು, ನಾನು ನಿನ್ನೆ, ಇವತ್ತು ಮತ್ತು ನಾಳೆ ಬಹಳ ಬದ್ಧತೆಯಿಂದ ಏನು ಮಾತಾಡಬೇಕು ಅಷ್ಟೇ ಮಾತಾಡ್ತೀನಿ. ಸುಮ್ಮನೆ ನೀವು ನಾಳೆ ಇದೆಲ್ಲ ಡೆವಲಪ್ಮೆಂಟ್ ಬಿಟ್ಟು ಅದು ಒಂದೇ ಹೈಲೈಟ್ ಆಗ್ತಕ್ಕಂಥದ್ದನ್ನ ಆಮೇಲೆ ಕೆಲವೊಬ್ರಿಗೆ ಭಯಂಕರ ಹೈಲೈಟ್ ಮಾಡಿಸಿ ಮಾಡಿಸಿನೂ ಮೊನ್ನೆ ಹೇಳೀನಿ ನಿಮಗೆ. ಆ ವ್ಯವಧಾನಕ್ಕೆ, ಆ ಟೆಂಪ್ಟ್ ಆಗ್ಲಿಕ್ಕೆ ನಾವು ನಾವು ಅಂತವ್ರಲ್ಲ. We are very cool and we are very different. ನಾನು ಈ ಜಿಲ್ಲೆಯ, ಈ ರಾಜ್ಯದ ಅತ್ಯಂತ ಜವಾಬ್ದಾರಿ ಸ್ಥಾನದೊಳಗಿದ್ದು ಯಾವ ರೀತಿ ನಮ್ಮ ವ್ಯವಧಾನ ಇರಬೇಕು, ನಮ್ಮ ಕರ್ತವ್ಯಗಳು ಏನು, ನಮ್ಮ ಆದ್ಯತೆಗಳು ಏನು ಅನ್ನೋದನ್ನು ಮಾಡಿ, ನನ್ನ ಆದ್ಯತೆ ಡೆವಲಪ್ಮೆಂಟ್, ನಾನು ಅದನ್ನು ಮಾಡ್ತೇನೆ.
ಸರ್, ಈಗ
ಮುಖ್ಯಮಂತ್ರಿಗಳು ಹಿಂದೆ ಕೂತು ಹೇಳ್ತಕ್ಕಂಥ ರಾಜಕಾರಣದ ಜಯಮಾನ ನೋಡಿರಿ ನೀವು. ಅವರು ನಾಲ್ಕು ದಶಕಗಳವರೆಗೆ ರಾಜಕಾರಣ ಮಾಡ್ಯಾರ ಸಿದ್ದರಾಮಯ್ಯನವರು. ಅವ್ರು ಎಂದಾದರೂ ಇಂಥ ರಾಜಕಾರಣ ಮಾಡಿದಾರ? ಆಮೇಲೆ ನನ್ನಷ್ಟೇ ಸಂಸದರಿಗೂ ಗೊತ್ತದ ಸಿದ್ದರಾಮಯ್ಯನವ್ರು ಏನು, ಸಿದ್ದರಾಮಯ್ಯನವ್ರ ಬದ್ಧತೆ ಏನು, ಸಿದ್ದರಾಮಯ್ಯನವ್ರು ಈ ರಾಜಕಾರಣ ಮಾಡಂಗಿಲ್ಲ. ಕೆಲವು ರಾಜಕಾರಣಿಗಳು ಈ ರಾಜ್ಯದಲ್ಲಿ ಆ ಮಟ್ಟಕ್ಕಿಲ್ಲ. ಇವ್ರು ಇನ್ನೂ ಸಿದ್ದರಾಮಯ್ಯನವ್ರನ್ನೇ ತಿಳ್ಕೊಂಡಿಲ್ಲ ಅಂತ ಅನಿಸ್ತದೆ ನನಗೆ. ರಾಯರೆಡ್ಡಿ ಅವ್ರಿಗೆ ಮಾತಾಡೋದ್ರ ಬಗ್ಗೆ ರಾಯರೆಡ್ಡಿ ಅವ್ರ ಪ್ರಶ್ನೆಗಳು ಕೇಳಿ, ನಾನು ಇಲ್ಲ ಅಂತ ಅನ್ನಂಗಿಲ್ಲ. ಸಿದ್ದರಾಮಯ್ಯನವರು ಆ ಮಟ್ಟಕ್ಕೆ ಇನ್ನೊಬ್ಬರ ಮುಖಾಂತರ ಹೇಳಿಸ್ತಕ್ಕಂಥ ವ್ಯವಧಾನಕ್ಕೆ ಹೋಗ್ತಕ್ಕಂಥ ಮುಖ್ಯಮಂತ್ರಿಗಳು ಅಲ್ಲ. ಅವ್ರ ತಪ್ಪು ಗ್ರಹಿಕೆ ಅದ, ಅವರು ತಿಳ್ಕೊಂಡು ಮಾತಾಡ್ಬೇಕಂತ ಇಷ್ಟೇ ನನ್ನ ಸಲಹೆ.
ಆರ್ಥಿಕ ಸಲಹೆಗಾರರ ಹೇಳಿಕೆ ಸರ್ಕಾರಕ್ಕೆ ಮುಜುಗರ ತಂದಿದೆ.
ಆರ್ಥಿಕ ಸಲಹೆಗಾರದಾರ ಅವರು. ಆರ್ಥಿಕ ಸಲಹೆಗಾರರು ಅವರು ಏನು ಹೇಳಿದಾರೆ ಅನ್ನೋದು ಅವರು ಕ್ಲಾರಿಫೈ ಮಾಡಿದಾರೆ ಮೊನ್ನೆ. ನಾನು ಈ ಕಾಂಟೆಸ್ಟ್ನಾಗ ಹೇಳಿನ ಅಂತ ಹೇಳಿ ರಾಯರೆಡ್ಡಿ ಅವರು ಕ್ಲಾರಿಫೈ ಮಾಡಿದ್ದಾರೆ. ಮತ್ತು ಅದ್ರ ಬಗ್ಗೆ ಮುಗಿದೋಯ್ತಲ್ಲ. ಅವ್ರು ಏನ್ರಿ ಸಿದ್ದರಾಮಯ್ಯನವ್ರು ಹೇಳ್ಯಾರ ಕೇಳ್ಯಾರ ಮತ್ತೆ ಏನಿಲ್ಲಲ್ಲ.
ಈ ರಾಯರೆಡ್ಡಿ ಅವ್ರು ಹೇಳಿದ ಸತ್ಯ ಐತೆ ಸರ್.
ಹೌದು, ರಾಯರೆಡ್ಡಿ ಅವ್ರು ಹೇಳೋದನ್ನು ಅವರೇ ನಾ ಈ ಕಾಂಟೆಸ್ಟ್ನಾಗ ಅಂತ ಹೇಳಿ ಹೇಳಿದಾರ.
ರಾಯರೆಡ್ಡಿ ಅವ್ರು ಹೇಳಿದ್ದು.
ಅದನ್ನ ಮತ್ತೆ ಓದಿರೋ ಇಲ್ಲ ನೀವು? ಓದಿಲ್ಲ? ಓದಿಲ್ಲ ಅಂದ್ರೆ ಓದ್ರಿ. ಓದಿ ಅವ್ರು ಏನು ಹೇಳ್ಯಾರ ಅಂದ್ರೆ ನಾ ಈ ಕಾಂಟೆಸ್ಟ್ನಾಗ ಹೇಳಿನ ಅಂತ ಹೇಳ್ಯಾರ. ಅದಕ್ಕಾಗಿ ಅವ್ರ ಪ್ರ ಅವ್ರು ಏನು ಮಾತು ನಿಮ್ಮ ಮೀಡಿಯಾದಾಗ ಬಂದಿತ್ತು ಅದಕ್ಕೆ ಅವರೇ ರೆಕ್ಟಿಫೈ ಮಾಡಿದಾರೆ. ನಾನು ಇನ್ನೊಮ್ಮೆ ರೆಕ್ಟಿಫೈ ಮಾಡೋ ಪ್ರಶ್ನೆನೇ ಬರೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.